ಜಾತಿ ಗಣತಿ ಸಮೀಕ್ಷೆಯಲ್ಲಿ ಗಾಣಿಗ ಎಂದು ನಮೂದಿಸಲು ಜಿ.ಅಂಕಶೆಟ್ಟಿ ಮನವಿ. ರಾಜ್ಯ ಸರ್ಕಾರ ಹಿಂದುಳಿದ ವರ್ಗದ ಆಯೋಗದ ಮೂಲಕ ನಡೆಸ್ತಾ ಇರುವಂತಹ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಗಾಣಿಗ ಸಮುದಾಯದವರು ಜಾತಿ ಕಾಲಂನಲ್ಲಿ, ಉಪಜಾತಿ ಕಾಲಂನಲ್ಲಿ ಶಿವಜ್ಯೋತಿಪಣ ಗಾಣಿಗ ಎಂದು ನಮೂದಿಸುವಂತೆ ಅಖಿಲ ಕರ್ನಾಟಕ ಗಾಣಿಗರ ಸಂಘದ ರಾಜ್ಯ ಉಪಾಧ್ಯಕ್ಷ ಜಿ.ಅಂಕಶೆಟ್ಟಿ ಕಬ್ಬಹಳ್ಳಿ ಮನವಿ ಮಾಡಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ರಾಜ್ಯ ಸರ್ಕಾರ ಹಿಂದುಳಿದ ವರ್ಗದ ಆಯೋಗದ ಮೂಲಕ ನಡೆಸ್ತಾ ಇರುವಂತಹ ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಗಾಣಿಗ ಸಮುದಾಯದ ಎಲ್ಲ ಬಂಧುಗಳು ರಾಷ್ಟ್ರೀಯತೆ ಕಾಲಂನಲ್ಲಿ, ಭಾರತೀಯ ಧರ್ಮ ಕಾಲಂನಲ್ಲಿ, ಹಿಂದೂ ಜಾತಿ ಕಾಲಂನಲ್ಲಿ ಗಾಣಿಗ ಎಂದು ನಮೂದಿಸಬೇಕು ಎಂದು ಮನವಿ ಮಾಡಿದರು. ಒಳ ಮೀಸಲಾತಿ ಪಡೆಯಲು ಉಪಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ಗಾಣಿಗ ಸಮುದಾಯದವರು ತಮಗೆ ಸಂಬಂಧಿಸಿದ ಉಪಜಾತಿಯ ಹೆಸರುಗಳನ್ನು ಬರಿಬೇಕು. ಶಿವಜ್ಯೋತಿ ಪಣ ಗಾಣಿಗ, ಜ್ಯೋತಿನಗರ ದೇವಗಾಣಿಗ, ಒಂಟೆತ್ತು ಗಾಣಿಗ, ಸೋಮಕ್ಷತ್ರಿಯ, ಪಾಟಾಳಿ, ಸಪಲಿಗ, ಸಾಪಲ್ಯ, ಜ್ಯೋತಿನಗರ ವೈಶ್ಯ, ಜ್ಯೋತಿಪಣ ಗಾಣಿಗ, ಗಾಂಡ್ಲ, ವನಿಯನ್, ವಾಣಿಯರ್, ವಾಣಿವೈಶ್ಯ, ತೇಲಿ, ತಿಲ್ವಾರ ತೇಲಿ ಎಂದು ಬರೆಸಬೇಕು ಎಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಯರಾಮ ಶೆಟ್ಟಿ, ಉಪಾಧ್ಯಕ್ಷ ಎಸ್ಎಂಬಿಟಿ ಸಿದ್ದರಾಜು, ಮುಖಂಡರಾದ ದುಂಡಯ್ಯ, ಸಿಎನ್ ರಾಜು, ಷಣ್ಮುಗಂ ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಜಾತಿ ಗಣತಿ ನಡೀತಾ ಇರೋದ್ರಿಂದ ನಮ್ಮ ಜನಾಂಗಕ್ಕೆ ಒಂದು ಸಂದೇಶ ಕೊಡಲಿಕ್ಕೆ ಅಖಿಲ ಕರ್ನಾಟಕ ಗಾಣಿಗರ ಸಂಘದಿಂದ ನಮ್ಮ ರಾಜ್ಯದಿಂದ ಒಂದು ನೋಟಿಸ್ ಬಂದಿತ್ತು, ಆದೇಶ ಬಂದಿತ್ತು. ಅದನ್ನೇ ಯಥಾವತ್ತಾಗಿ ತಮಗೆ ತಿಳಿಸ್ತಾ ಇದ್ದೀನಿ. ಏನಂದರೆ ಮುಂದಿನ ದಿನಗಳಲ್ಲಿ ಇವಾಗ ನಿನ್ನೆಯಿಂದ ಶುರುವಾಗಿದೆ, ಇಲ್ಲದ್ರೆ 22ನೇ ತಾರೀಕಿಂದ ಶುರುವಾಗಿದೆ ಜಾತಿ ಗಣತಿ. ಅದರಲ್ಲಿ ಆ ಕಾಲಂನಲ್ಲಿ ಜಾತಿ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ, ಜಾತಿ ಕಾಲಂನಲ್ಲಿ ಗಾಣಿಗ ಅಂತ, 363 ಸೀರಿಯಲ್ನಲ್ಲಿ ಗಾಣಿಗ ಅಂತ, ಹಾಗೂ ಉಪಜಾತಿ ಅಂತ ಬಂದಾಗ ಶಿವಜ್ಯೋತಿಪನ ಗಾಣಿಗ ಇಲ್ಲಿ, ಅಲ್ಲಿ ಇನ್ನೊಂದು ಜ್ಯೋತಿನಗರ ವೈಶ್ಯ, ಹಾಗೂ ಜ್ಯೋತಿ ನಗರ ವೈಶ್ಯ, ಶಿವಜ್ಯೋತಿ ಗಾಣಿಗ ಆದಮೇಲೆ ದೇವಗಾಣಿಗ, ಒಂಟೆತ್ತು ಗಾಣಿಗ, ಸೋಮಕ್ಷತ್ರಿಯ ಗಾಣಿಗ, ಪಾಟಾಳಿಯ, ಸಪಲಿಗ, ಸಾಪಲ್ಯ, ಗಾಂಡ್ಲ, ವಾಣಿಯರ್ ಗಾಣಿಗ ಮತ್ತು ವಾಣಿಯರ್, ವಾಣಿ ವೈಶ್ಯ, ತೇಲಿ, ತಿಲ್ವಾರ್ ತೇಲಿ, ಜ್ಯೋತಿನಗರ ವೈಶ್ಯ, ಇಷ್ಟು ಕೂಡ ಸಬ್ ಕ್ಯಾಸ್ಟ್ ಇದೆ. 7 ಸಬ್ಜೆಕ್ಟು ಎಲ್ಲರೂ ಕೂಡ ಬಂದಾಗ ಮನೆ ಮುಂದಕ್ಕೆ ಗಾಣಿಗ ಅಂತ ಬಂದ ಮೇಲೆ ಅವರ ಸಬ್ ಕ್ಯಾಸ್ಟನ್ನು ಕೆಳಗಡೆ ಕಡ್ಡಾಯ ನಮೂದಿಸಬೇಕು. ಮುಂದಿನ ದಿನಗಳಲ್ಲಿ ಒಳ ಮೀಸಲಾತಿ ಬಂದಾಗ ಇವೆಲ್ಲ ನಮಗೆ ತುಂಬ ಅನುಕೂಲಕರ ಆಗುತ್ತೆ. ಹಾಗೆ ತಪ್ಪದೇ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಭಾಗವಹಿಸಬೇಕಾದ್ರೆ ಪಡಿತರ ಕಾರ್ಡು, ಅದು ಮತದಾರರ ಗುರುತಿನ ಚೀಟಿ, ವಿಕಲಚೇತನರ ಇದ್ದರೆ ಅದರ ID card, ಮತ್ತು ಆಧಾರ್ ಕಾರ್ಡು ಇವುಗಳನ್ನ ಸಬ್ಮಿಟ್ ಮಾಡಿ ಎಲ್ಲ ವಿಷಯನೂ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಮಾರ್ಗಸೂಚಿ ಅವ್ರು ಹೇಳೋದಕ್ಕೆ 60 ಪ್ರಶ್ನೆಗಳನ್ನ ಕೇಳ್ತಾರೆ. ನಿಮ್ಗೆ ಎಷ್ಟಾಗುತ್ತೆ ಎಲ್ಲರೂ ಕೂಡ ಉತ್ತರ ಕೊಡಬೇಕು ಅಂತ ಈ ಮೂಲಕ ಜಿಲ್ಲಾ ಗಾಣಿಗ ಜನಾಂಗ ಬಂಧುಗಳಿಗೆ ಕೇಳ್ಕೊತಾ ಇದ್ದೀನಿ.